ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ಸಂತ ಶಿಶುನಾಳ ಸಾಹೇಬರ ಪದ್ಯವಾದಂಥ ಗುರುವೆಂದರೆ ನಿಜಕ್ಕೆ ಈತನೇ ಅಂತಕ್ಕಂಥ ಪದ್ಯವನ್ನು ನಾವು ನೀವು ಇವತ್ತ ಚಿಂತನ ಮಂಥನ ಮಾಡೋಣ. ಗುರುವೆಂದರೆ ನಿಜಕ್ಕೆ ಈತನೇ, ದೊರೆಯೆಂದರು ನಿಜಕ್ಕೆ ಈತನೇ ಅಂತ ಹೇಳ್ತಾರೆ. ಅಂದ್ರೆ ಗುರು ಗೋವಿಂದರ ಭಟ್ಟರ ವ್ಯಕ್ತಿತ್ವಕ್ಕೆ ಸಂಪೂರ್ಣವಾಗಿ ಮಾರು ಹೋದಂಥ ಶರೀಫ್ ಸಾಹೇಬರು ಅವರ ಒಂದು ದಿಟ್ಟವಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನು ಹೃದಯಂಗಮವಾಗಿ ಈ ಒಂದು ಪದ್ಯದೊಳಗೆ ಹಾಡಿ ಹೊಗಳ್ಯಾರ. ಯಾಕಂತಂದ್ರೆ ಸಾಧನಾ ಪಥದಲ್ಲಿ ನಡೆಯುವಂಥವರಿಗೆ ಅಥವಾ ನಡೆಯಲು ಇಚ್ಛಿಸುವವರಿಗೆ ಇದೊಂದು ಮಾರ್ಗದರ್ಶಕ ಪದ್ಯ ಆಗೈತಿ. ನಮ್ಮ ದೇಶದ ಕೆಲವು ಭಾಗದಲ್ಲಿ ಗುರುಗಳಿಗೆ ಮಹಾರಾಜ್ ಎಂಬ ಶಬ್ದವನ್ನು ಬಳಸ್ತಾರೆ. ಅಂದ್ರೆ ಗುರು ಭೂಮಿಯನ್ನು ಆಳುವ ಮಹಾರಾಜನಿಗಿಂತಲೂ ಹೆಚ್ಚು ಶ್ರೇಷ್ಠ ಅಂತೇಳಿ ಅನ್ನುವಂಥ ಒಂದು ಅರ್ಥದೊಳಗೆ ಇಲ್ಲಿ ನಾವು ಹೇಳಬೇಕಾಕೈತಿ. ಯಾಕಂದ್ರೆ ಸಾವಿರಾರು ಜನರನ್ನು ಕೊಂದ ಲಕ್ಷಾಂತರ ಜನರನ್ನು ತನ್ನ ಅಧೀನದೊಳಗೆ ಇಟ್ಕೊಳ್ಳುವಂಥ ಅನೇಕ ಜನ ಮಹಾರಾಜರು ತಮ್ಮನ್ನು ತಾವು ನಿಯಂತ್ರಿಸಿಕೊಳ್ಳದ ವಿಷಯ ಸುಖದಲ್ಲಿ ಬಿದ್ದು ತಮ್ಮ ಜೀವನದ ಅಂತ್ಯಕಾಲದಲ್ಲಿ ಪಶ್ಚಾತ್ತಾಪ ಪಟ್ಟಿರುವುದನ್ನು ನಾವು ನೀವೆಲ್ಲ ಕಾಣ್ತೀವಿ, ಇತಿಹಾಸದೊಳಗೆ ಓದ್ಕೊಂಡಿವಿ. ಆದ್ರೆ ನಿಜವಾದ ಗುರು ತನ್ನ ಇಂದ್ರಿಯಗಳನ್ನು ಗೆದ್ದ, ತನ್ನನ್ನು ತಾನು ತಿಳಿದ, ಮಹಾರಾಜರಿಂದಲೂ ಚಕ್ರವರ್ತಿಗಳಿಂದಲೂ ನಮಸ್ಕರಿಸಲ್ಪಡುವಂಥ ನಿಜವಾದ ದೊರೆಯಾಗುಕ್ಕಾನು ಅಥವಾ ದೊರೆಯಾಗುತ್ತಾನು ಅಂತೇಳಿ ಹೇಳ್ತಾರೆ. ಈ ಒಂದು ಕಾರಣದಿಂದನ ಸಂತ ಶರೀಫರು ಗುರುವೆಂದರು ಈತನೇ, ದೊರೆಯೆಂದರು ಈತನೇ ಅಂತೇಳಿ ಈ ಒಂದು ಪದ್ಯದೊಳಗೆ ಹಾಡ್ಯಾರ. ಇನ್ನು ಒಂದನೇ ನುಡಿಯೊಳಗೆ ದಿಟವ ಹುಸಿಯ ಬೆದಕಿ ನೋಡಿ, ನಟನೆ ಇರದ ಹಾದಿ ತೋರಿ, ಕಟಕಿ ನುಡಿಗೆ ಬಾಗದಿರುವನು ಏನು ದಿಟ್ಟನೀತ ಅಂತೇಳಿ ಹಾಡ್ತಾರೆ. ಅಂದ್ರೆ ಗುರು ಯಾಕಷ್ಟು ದೊಡ್ಡವ ಅಕ್ಕನಂತಂದ್ರೆ, ಯಾವುದೋ ಸತ್ಯ ಯಾವುದೋ ಸುಳ್ಳು ಅಂಬುದರ ಒಂದು ವಿವೇಕ ಪ್ರಜ್ಞೆಯನ್ನು ಬೆಳೆಸಿಕೊಂಡ ಸುಳ್ಳಿನ ಮೋಸದ ಮಾರ್ಗವನ್ನು ಬಿಟ್ಟ ಶಾಶ್ವತ ಸತ್ಯವಾದಂಥ ಮಾರ್ಗವನ್ನು ಆ ಗುರು ಹಿಡಿದಿರ್ತಾನೆ. ಪ್ರಪಂಚದೊಳಗೆ ಎಲ್ಲೆಲ್ಲೋ ಕಂಡು ಬರುವ ಒಳಗೊಂದು ಹೊರಗೊಂದು ಭಾವ ಇಟ್ಕೊಂಡ ನಟನೆ ಮಾರ್ಗವನ್ನು ಅಥವಾ ನಟನೆ ಮಾಡುವಂಥ ಮಾರ್ಗವನ್ನು ಬಿಡಿಸಿ ನಟನೆ ಇರದ, ಅಂದ್ರೆ ಯಾವುದೇ ಕಪಟತನ ಇರದಂಥ ದಾರಿಯನ್ನು ತೋರಿಸಿ ಬೇರೆಯವರು ಏನೋ ನಿಂದಿಸಿದ್ರು ಏನೋ ಟೀಕೆ ಮಾಡಿದರು ಅದ್ಯಾವುದಕ್ಕೂ ಬಾಗದ ಜಗ್ಗದ ತಾನು ನಂಬಿದ ಸತ್ಪಥದಲ್ಲಿ ನಡೆಯುವ ಈ ಸದ್ಗುರು ಏನದನಲ್ಲ, ಇವ ಎಂಥ ಧೀರದಾನು, ಇವ ಎಂಥ ಸೂರದಾನು ಅಂತೇಳಿ ಈ ಒಂದನೇ ನುಡಿಯೊಳಗೆ ಶರೀಫ್ ಸಾಹೇಬರು ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಸಣ್ಣ ಮಗುವಿನಂತೆ ಮಾಟವು, ಕಣ್ಣಿನಾಚ ಕಂಡ ನೋಟವು, ಬಣ್ಣ ಬಣ್ಣ ಮಂದಿ ಮಧ್ಯೆ ತಣ್ಣಗಿದ್ದು ತುಸುವು ಕೆಡದೆ ತನ್ನ ನಿಜದ ಧ್ಯಾನ ನಡೆಸುವ ಈತ ಏನು ದಿಟ್ಟ ಅಂತೇಳಿ ಈ ಒಂದು ಎರಡನೇ ನುಡಿಯೊಳಗೆ ಹಾಡ್ತಾರೆ. ಅಂದ್ರೆ ಸದ್ಗುರುವಿನದು ಮಗುವಿನಂಥ ಒಂದು ಮುಗ್ಧತೆ ಇರುವಂಥದ್ದು, ನಿಷ್ಕಪಟ ನಿಲುವು. ಈ ನಿಷ್ಕಪಟ ನಿಲುವನ್ನು ಹೊರಗಿನ ಕಣ್ಣಿನಿಂದ ಅಥವಾ ಹೊರಗಿನ ನೋಟದಿಂದ ನೋಡಾಕ ಸಾಧ್ಯ ಇಲ್ಲ. ಇದು ಕಣ್ಣಿನ ಆಚೆಯ ನೋಟ ಅಂತ ಹೇಳ್ತಾರೆ ಅವರು. ಅಂದ್ರೆ ಅರಿವಿನ ಕಣ್ಣಿನಿಂದ ನೋಡಿ ತಿಳ್ಕೊಳ್ಳುವಂಥದ್ದು. ಸದ್ಗುರು ಆದಂಥವ ಎಲ್ಲರಂತೆ ಜನರ ಮಧ್ಯದಲ್ಲಿಯೇ ಇರ್ತಾನು. ಈ ಮಂದಿಯಲ್ಲಿ ಬಹಳಷ್ಟು ಜನ ಬಣ್ಣ ಬಣ್ಣದ ಮಂದಿ ಇರ್ತಾರೆ. ಇವರ ಇರುವಿಕೆ ಬೇರೆ, ಇವರ ತೋರಿಕೆ ಬೇರೆ. ಇಂತಹ ಒಂದು ಬಣ್ಣದ ಜನರ ನಡುವೆಯೂ ತಾನು ಯಾವುದೇ ತರಹದ ಬಣ್ಣವನ್ನು ಹಚ್ಚಿಕೊಳ್ಳದ, ತನ್ನಗೆ ಅಂದ್ರೆ ಯಾವ ಗೋಜು ಗದ್ದಲಕ್ಕೂ ಹೋಗದೆ ಕೆಟ್ಟ ಪ್ರಪಂಚದ ನಡುವೆ ತಾನು ಸ್ವಲ್ಪವೂ ಕೆಡದೆ ನಿರ್ಲಿಪ್ತವಾಗಿ ಬದುಕಿ ತನ್ನ ನಿಜ ಧ್ಯಾನವನ್ನು ಬಿಡದೆ ನಡೆಸುವಂಥ ಈ ಗುರು ಎಂಥ ದಿಟ್ಟದನು, ಎಂಥ ಸೂರದನು ಅಂತೇಳಿ ಯಾವ ಶರೀಫ್ ಸಾಹೇಬರು ಎರಡನೇ ನುಡಿಯೊಳಗೆ ಹಾಡ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಯಾರ ಪರವಿ ಇವಾಗೆ ಇಲ್ಲವೋ, ಯಾರು ಇವಾಗೆ ಹಿರಿಯರಿಲ್ಲವೋ, ಮಾರಿಗೇಡು ಮಾಡಲೆಂದು ನೂರು ಅಡ್ಡಿ ಮಾಡಿ ಏನು ದಾರಿ ಬಿಡದೆ ನಡೆವ ಧೀರನಿ ಶಿಶುನಾಳಧೀಶ ಅಂತೇಳಿ ಈ ಕೊನೆ ನುಡಿಯೊಳಗೆ ಹಾಡ್ತಾರೆ. ಹೆಂಗಪ್ಪ ಅಂತಂದ್ರೆ ಇನ್ನೊಬ್ಬರು ಉಸಾಬರಿಗೆ ಹೋಗದ, ಯಾರ ಬಗ್ಗೆನೂ ಚಿಂತೆ ಕೆಡಿಸ್ಕೊಳ್ದ ಅಥವಾ ತಲೆ ಕೆಡಿಸ್ಕೊಳ್ದ ಬದುಕುವಂಥ ಇವನಿಗಿಂತಲೂ ಹಿರಿಯರನ್ನುವಂಥವ್ರು ಇನ್ನೊಬ್ಬರು ನನಗೆ ಕಾಣುವಲ್ರು, ಕಾಣಕತ್ತಿಲ್ಲ. ಇವರಿಗಿಂತ ಯಾರೂ ಹಿರಿಯರಿಲ್ಲವೋ ಅಂತಕ್ಕಂಥ ಈ ಒಂದು ವಾಕ್ಯವನ್ನು ಸ್ವಲ್ಪ ವಿಶ್ಲೇಷಾತ್ಮಕವಾಗಿ ತಿಳಿದುಕೊಳ್ಳೋಣಂತ. ಯಾಕಂತಂದ್ರೆ ಗೋವಿಂದ ಭಟ್ರಿಗಿಂತಲೂ ಹಿರಿಯರಾದವರು ಅಂದ್ರೆ ದೊಡ್ಡವರು ಯಾರೂ ಇಲ್ಲವೇ ಅಂತಕ್ಕಂಥ ಒಂದು ಪ್ರಶ್ನೆ ಉದ್ಭವ ಆಕ್ಕೈತಿ. ಶರೀಫರು ತಮ್ಮ ಗುರುವಿನ ಬಗ್ಗೆ ಉತ್ಪ್ರೇಕ್ಷೆ ಮಾಡಿ ಹೇಳಿದ್ದಾರೇನೋ ಅಂತ ಅನಿಸ್ಬೋದು. ಪ್ರತಿಯೊಬ್ಬ ಮಗನಿಗೂ ತನ್ನ ತಾಯಿಯೇ ಶ್ರೇಷ್ಠ. ತನ್ನ ತಾಯಿಗಿಂತ ಮಿಗಿಲಾದ ಇನ್ನೊಬ್ಬ ತಾಯಿ ಸಿಗಲು ಸಾಧ್ಯವಿಲ್ಲ ಅಂತೇಳಿ ಹೆಂಗೆ ಹೇಳ್ತೀವಿ ಅಂದ್ರೆ, ಇಲ್ಲೇ ಮಗನಿಗೆ ತಾಯಿ ದೊಡ್ಡವಳಾದ್ರೆ ತಾಯಿಗೆ ಮಗುನೇ ಶ್ರೇಷ್ಠ. ಅಂದ್ರೆ ಹೆತ್ತವ್ರಿಗೆ ಹೆಗ್ಗಣ ಮುದ್ದು ಅಂತ ಹೇಳ್ತೇವಲ್ಲ, ಬೇರೆಯವ್ರು ಎಷ್ಟೋ ಸುಂದರವಾಗಿದ್ದರೂ ಅವರು ಚೆಲುವಿಕೆಯಿಂದ ಇದ್ರೂ ಆ ತಾಯಿಗೆ ತಾ ಹೆತ್ತ ಮಗನೇ ಶ್ರೇಷ್ಠ, ತನ್ನ ಹೆತ್ತ ಮಗನೇ ನನಗೆ ಮುದ್ದು ಅಂತೇಳಿ ಹೆಂಗೆ ಒಂದ ತನ್ನ ಮಗನ ಬಗ್ಗೆ ಉತ್ಪ್ರೇಕ್ಷೆ ಮಾತುಗಳನ್ನು ಆಡ್ತಾರೋ, ಹಂಗೆ ಒಬ್ಬ ಮಗ ತನ್ನ ತಾಯಿ ಬಗ್ಗೆ ಹೆಂಗೆ ತನ್ನ ಲಾಲನೆ ಪೋಷಣೆ ಮಾಡಿದ ಬಗ್ಗೆ ಹೆಂಗೆ ಆ ಮಗ ತನ್ನ ತಾಯಿನ ಶ್ರೇಷ್ಠ ಅಂತ ಹೆಂಗೆ ಹೊಗಳ್ತಾನೋ, ಹಂಗೆ ಇಲ್ಲೇ ಒಬ್ಬ ನಿಜವಾದ ಶಿಷ್ಯನಿಗೆ ತನ್ನ ಗುರುವಿಗಿಂತ ಶ್ರೇಷ್ಠರಾದವರು ಇನ್ನೊಬ್ಬರು ಕಾಣುವುದಿಲ್ಲ. ಬೇರೆ ಬೇರೆ ವಿಷಯದೊಳಗೆ ತನ್ನ ಗುರುವಿಗಿಂತಲೂ ದೊಡ್ಡವರು ಬೇಕಾದಷ್ಟು ಜನ ಇರಬಹುದು. ಆದರೆ ಆ ಶಿಷ್ಯನ ದೃಷ್ಟಿಯಲ್ಲಿ ತನ್ನ ಗುರುವಿಗಿಂತಲೂ ಇನ್ನೊಬ್ಬ ಗುರು ಹಿರಿಯರು ಇರುವುದಿಲ್ಲ. ಯಾಕಂತಂದ್ರೆ ಆ ಶಿಷ್ಯ ಆದಂಥವ ತನ್ನ ಗುರುವಿನಿಂದ ಉದ್ಧಾರ ಆಗಿರ್ತಾನಲ್ಲ ಹೊರತಾಗಿ ಬೇರೆ ಯಾರಿಂದಲೂ ಉದ್ಧಾರ ಆಗಿರುವುದಿಲ್ಲ ಅಥವಾ ಉಪದೇಶವನ್ನು ಪಡೆದಿರುವುದಿಲ್ಲ. ಅದಕ್ಕಾಗಿ ಆ ಶಿಷ್ಯನಿಗೆ ಅಥವಾ ಪ್ರತಿಯೊಂದು ಶಿಷ್ಯನಿಗೆ, ಪ್ರತಿಯೊಬ್ಬ ಶಿಷ್ಯರಿಗೆ ತಮ್ಮ ತಮ್ಮ ಗುರುಗಳೇ ಶ್ರೇಷ್ಠರಾಗ್ತಾರೋ ಮತ್ತು ಅವರ ಎಲ್ಲರಿಗಿಂತ ಹಿರಿಯರು ಅಂತೇಳಿ ಆ ಶಿಷ್ಯರಿಗೆ ಅನ್ನಿಸ್ತಾರೆ. ಅಷ್ಟರ ಮಟ್ಟಿಗೆ ತನ್ನ ಗುರುವಿಗೆ ಶರೀಫ್ ಸಾಹೇಬರು ತಮ್ಮನ್ನು ತಾವು ಸಮರ್ಪಿಸಿಕೊಂಡಿದ್ದರು ಅಂತಕ್ಕಂಥದ್ದನ್ನು ಈ ಒಂದು ಮೇಲಿನ ವಾಕ್ಯವನ್ನು ಈ ಅರ್ಥದೊಳಗೆ ನಾವು ತೆಗೆದುಕೊಳ್ಬೇಕು. ಇನ್ನು ಮಾರಿಗೇಡು ಮಾಡಲೆಂದು ಅಂದ್ರೆ ಗುರುವನ್ನು ಅಪಮಾನಿಸಬೇಕೆಂದು ಕುಹಕಿಗಳು ಬೇಕಾದಷ್ಟು ಅಡ್ಡಿಪಡಿಸಿದರೂ, ತೊಡಕು ತೊಂದರೆಗಳನ್ನು ತಂದು ಒಡ್ಡಿದರೂ ತಾವು ಮಾತ್ರ ತಮ್ಮ ದಾರಿಯನ್ನು ಬಿಡದ ಗಟ್ಟಿಯಾಗಿ ನಡೆಯುವಂಥ ಈತ ಸಾಕ್ಷಾತ್ ಪರಮಾತ್ಮ ಸ್ವರೂಪಿ ಅದಾನು, ಈತನೇ ಸಾಕ್ಷಾತ್ ಶಿಶುನಾಳಧೀಶ ಅದಾನು ಅಂತಕ್ಕಂಥ ಒಂದು ದೃಢವಾದ ನಂಬಿಕೆಯನ್ನು ಸಂತ ಶರೀಫ್ ಸಾಹೇಬರು ತಮ್ಮ ಗುರುಗಳಾದ ಒಂದು ಗುರು ಗೋವಿಂದ ಭಟ್ರಲ್ಲಿ ಇಟ್ಟಿದ್ರು ಅನ್ನುವಂಥದ್ದನ್ನು ಈ ಒಂದು ಪದ್ಯದೊಳಗೆ ಅವರು ನಮಗೆ ತಿಳಿಸ್ಕೊಟ್ಟಾರನ್ನುವಲ್ಲಿಗೆ ಇವತ್ತ ಇನ್ನೊಂದು ಚಿಕ್ಕದಾದ ಒಂದು ಪದ್ಯದ ಅದನ್ನು ನಿಮಗೆ ಹೇಳ್ತೇನೆ.
ಶಿವಲೋಕದಿಂದೊಬ್ಬ ಸಾಧು ಬಂದಾನು, ಶಿವನಾಮ ಕೇಳಿ ಅಲ್ಲೇ ನಿತ್ತಾನು, ಮೈತುಂಬ ಬೂದಿ ಧರಿಸಿಕೊಂಡಾನು, ಕೊರಳೊಳು ರುದ್ರಾಕ್ಷಿ ಕಟ್ಟಿಕೊಂಡಾನು, ಊರ ಹೊರಗೊಂದು ಮಠ ಕಟ್ಟಿಸ್ಯಾನು, ಮಠದ ಬಾಗಿಲೊಳು ತಾನೇ ನಿತ್ತಾನು, ಒಂಬತ್ತು ಬಾಗಿಲ ಮನೆಗೆ ಹಚ್ಚಾನು, ಧರೆಯೊಳು ಮೆರೆಯುವ ಶಿಶುನಾಳ ದೇಶ ಶಿಷ್ಯ ಶರೀಫನ ಕೂನ ಹಿಡದಾನು ಅಂತೇಳಿ ಈ ಒಂದು ಪದ್ಯದೊಳಗೆ ಹೇಳ್ಯಾರ. ಮತ್ತು ಈ ಒಂದು ಪದ್ಯವನ್ನು ಅವರು ಎಲ್ಲ ಸಾಮಾನ್ಯರಿಗೂ ತಿಳುವಂಗ ಬರೆದಾರು. ಆದರೂ ಕೂಡ ಒಂದು ಎರಡು ವಾಕ್ಯನ ಹೇಳ್ತೇನೆ. ಆ ಯಾವ ಸಾಧು ಅಂತಂದ್ರೆ ಅವರ ಗುರುಗಳಾದಂಥ ಗೋವಿಂದ ಭಟ್ರನ್ನು ಕುರಿತು ಈ ಪದ್ಯವನ್ನು ಹಾಡ್ಯಾರು. ಮೈತುಂಬ ಬೂದಿ ಬಡ್ಕೊಂಡ ಕೊರಳಾಗ ರುದ್ರಾಕ್ಷಿ ಕಟ್ಕೊಂಡಾನು. ಅಂಥ ಒಬ್ಬ ಗುರು ಊರ ಹೊರಗೊಂದ ಮಠ ಕಟ್ಟಿಸಿ ಆ ಮಠದ ಬಾಗಿಲ್ದಾಗ ತಾನ ನಿಂತಾನು. ಆ ಮಠಕ್ಕೆ ಒಂಬತ್ತು ಬಾಗಿಲ ಹಚ್ಚಾನು. ಅಂಥ ಒಂದು ಧೀರ ಶೂರನಾದಂಥ ಸದ್ಗುರು ಈ ಒಂದು ಧರೆಯೊಳಗೆ ಶಿಶುನಾಳ ದೇಶನ ಶಿಷ್ಯನಾದಂಥ ಶರೀಫರ ಗುರುತನ್ನು ಹಿಡಿದಾನು, ತನ್ನ ಶಿಷ್ಯನನ್ನಾಗಿ ಮಾಡಿಕೊಂಡಾನು ಅಂತೇಳಿ ಈ ಒಂದು ಸಣ್ಣದಾದ ಪದ್ಯದೊಳಗೆ ಶರೀಫ್ ಸಾಹೇಬರು ಹಾಡ್ಯಾರನ್ನುವಲ್ಲಿಗೆ ಒಂದು ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೇ ಶಿವ, ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀ ಮನ್ಯಜೀವನ ಶಿವಯೋಗಿ ಮಹಾರಾಜ್ ಕಿ ಜೈ.